ಅಧಿಕರಣ ವಿಷಯ ಬಹಳ ಸುಂದರವಾಗಿದೆ. ಯಾಕೆ ಅಂತಂದ್ರ ಮೂಲ ಪುರುಷರ ಒಂದು ವಚನ ಇದು, ಹೌದಲ್ಲ? ಧನವಿದ್ದ ಕಾಲಕ್ಕೆ ದಾನ ಧರ್ಮವ ಮಾಡಿ ಅಂತಂದ್ರೆ ನೋಡು, ಇದನ್ನು ಬಹಳಷ್ಟು ಮಹಾತ್ಮರು ಹೇಳ್ತಾ ಬಂದಾರ, ಸರ್ವಜ್ಞ ಮೂರ್ತಿಗಳು ಹೇಳ್ಯಾರ. ಏನಂತಂದ್ರ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂದಾರ ನೋಡು. ಇಲ್ಲಿ ಏನಂದ್ರು ಸಾಧು ಚಕ್ರವರ್ತಿಗಳೇನ್ ಹೇಳ್ಯಾರಂದ್ರ, ಧನವಿದ್ದ ಕಾಲಕ್ಕೆ ದಾನ ಧರ್ಮವನ್ನ ಮಾಡು ಅಂದ್ರು. ದಾನ ಯಾವಾಗ ಮಾಡುವಂತ ಬುದ್ಧಿ ಬರುತ್ತಂದ್ರ ಧರ್ಮವಂತನಿದ್ರಷ್ಟ ದಾನ ಮಾಡಕ್ ಬರುತ್ತ ನೋಡು. ಅದಕ್ಕೆ ಇಲ್ಲಿ ಸರ್ವಜ್ಞ ಮೂರ್ತಿಗಳು ಬಹಳ ಸುಂದರ ಹೇಳ್ಯಾರ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನೆಬೇಡ ಕಟ್ಟಿಹುದು ಬುತ್ತಿ ಸರ್ವಜ್ಞ ಅಂದ್ರು. ಕೊಟ್ಟಿದ್ದು ತನಗೆ ಅಂದ್ರ ದಾನ ಧರ್ಮ ಪರೋಪಕಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಒಂದು ಕಡೆ ಸುಭಾಷಿತ ಬಹಳ ಸುಂದರವಾಗಿ ಒಂದು ಮಾತನ್ನು ಹೇಳ್ತಾನ. ಏನಂತಂದ್ರ ಅಸ್ಥಿರಂ ಜೀವಿತಂ ಲೋಕೆ. ಅಸ್ಥಿರಂ ಜೀವಿತಂ ಲೋಕೆ ಅಂದ್ರ ನಾವು ಜೀವಿಸುವಂಥದ್ದು ಒಂದ್ಸಲ ನಾಶವಾಗಿ ಹೋಗುತ್ತೆ. ಅಸ್ಥಿರಂ ಧನ ಯೌವನಂ ಅಂದ್ರ ನೋಡು, ನಾವು ಗಳಿಸಿಟ್ಟಿರ್ತಕ್ಕಂಥ ಬಹಳಷ್ಟು ಗಳಿಸಿಡ್ತೀವಿ ನಾವು, ಒಂದು ಸಲ ನಾಶವಾಗಿ ಹೋಗುತ್ತಂತ ಲಕ್ಷ್ಯ ಆಗಿರ್ಬೇಕಂತ. ನಾವು ಗಳಿಸಿದ್ದು ಬಳಸುವಂತ ಜ್ಞಾನ ಇರ್ಬೇಕಂತ. ಬಹಳಷ್ಟು ಗಳಿಸುವಂತ ಹೋದ್ವಿ ಅಂದ್ರ ಅದು ಬಳಸುವುದು ಎದಕ್ಕಂದ್ರ ದಾನ ಧರ್ಮ ಪರೋಪಕಾರಕ್ಕೆ. ಅಸ್ಥಿರಂ ಪುತ್ರ ಧಾರಾಧ್ಯಂ ಅಂದ್ರ ನೋಡು, ಹೆಂಡರು ಮಕ್ಕಳು ಎಲ್ಲವೂ ಸಹ ಒಂದು ಸಲ ನನ್ನ ಕೈ ಬಿಟ್ಟು ಹೊಕ್ಕಾರ ಅಂತಕ್ಕಂಥ ಜ್ಞಾನ ಇರ್ಬೇಕಂತ. ಮುಂದೊಂದು ಸುಭಾಷಿತ ಬಹಳ ಒಳ್ಳೆ ಮಾತನ್ನ ಹೇಳ್ತಾನ. ಏನಂತಂದ್ರ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂದ್ರ ನೋಡಿ. ಧರ್ಮ ಅಂದ್ರೆ ಏನಂತಂದ್ರ ಇಂಥ ಸತ್ಪಾತ್ರದಲ್ಲಿ ದಾನ ಮಾಡತಕ್ಕಂಥದ್ದೇ ಧರ್ಮ ಅಂದ್ರು. ಧರ್ಮಕ್ಕೆ ಲಕ್ಷಣ ಬಹಳಷ್ಟು ಕೊಡ್ತಾರ, ಅದರಲ್ಲಿ ಪ್ರಥಮದಲ್ಲಿ ಬರುವುದು ದಾನ. ಧರ್ಮದ ಲಕ್ಷಣಗಳಲ್ಲಿ ದಾನ, ಧೈರ್ಯ, ಸ್ಥೈರ್ಯ ಹಿಂಗೆಲ್ಲ ಬಹಳಷ್ಟು 10 ಲಕ್ಷಣಗಳು ಕೊಡ್ತಾರ. ಬಹಳಷ್ಟು ಲಕ್ಷಣ ಕೊಟ್ಕೊತ ಹೋಗ್ಯಾರ. ಅದಕ್ಕ ದಾನ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ವಾಗ್ದಾನ ಬೇರೆ. ವಾಗ್ದಾನ ಅಂದ್ರೆ ಮಾತಿನಿಂದ ಸಂತೋಷ ಪಡಿಸೋದಕ್ಕೆ ವಾಗ್ದಾನ ಅಂತಾರ, ಹೌದಲ್ರಿ?
ದಾನ ಅಂದ್ರೆ ತನ್ನಲ್ಲಿ ಇರ್ತಕ್ಕಂಥದ್ದು ಕೊಟ್ಟು ಬಿಡುದು. ದಾನ ಮಾಡಿದವ್ರು ಯಾರಂದ್ರ ಯಾರು ಹೇಳ್ರಿ? ಮಹಾಭಾರತದೇ ಬರ್ತಾನಪ್ಪ ದಾನಶೂರ ಕರ್ಣನು. ಅವನ ಹೆಸರು ಎಲ್ಲ ಕಡೆ ಐತಿ, ಯಾಕಂತಂದ್ರೆ ಎಲ್ಲರಿಗೂ ಗೊತ್ತೈತಿ. ಎಂತ ದಾನ ಮಾಡಿದಂದ್ರವ ಕ್ಷೌರ ಮಾಡಿಸ್ಕೊಳಕ್ ಕುಂತಿದ್ದ ಯಾರೋ ಕರ್ಣ. ಅವಾಗ ಎಡಭಾಗದಲ್ಲಿ ಬಂಗಾರದ ಬಟ್ಲಿತ್ತು. ಅವ ಭವತಿ ಭಿಕ್ಷಾಂದೆ ಅಂತ ಭಗವಂತನ ಬಂದ ಪರೀಕ್ಷೆ ಮಾಡಾಕ. ಕೇಳಿದಾಗ ಕರ್ಣಂತನ ಎಡಗೈಲಿ ಅದ ಬಂಗಾರದ ಬಟ್ಲವನ್ನ ಕೊಡಾಕ ಹೊಕ್ಕನ. ಅವಾಗಂತ ನೋಡವ ದಾನ ಕೇಳಕ್ ಬಂದವ, ಏನು ಕರ್ಣ, ನೀನು ಧರ್ಮವಂತ, ಧರ್ಮದ ಜ್ಞಾನವುಳ್ಳವ, ಧರ್ಮದ ಬಗ್ಗೆ ಏನಂತ ಎಲ್ಲ ಗೊತ್ತಿದ್ದಾವ, ಎಡಗೈಲೆ ಯಾಕೆ ಕೊಡ್ತಿ ಇದನ್ನ ದಾನ ಅಂತಂದ್ರ. ಅವಾಗಂದ ಯಾರು ಕರ್ಣಂದ, ಏನಂದಂದ್ರ ಬಲಗೈ ಇರ್ತಕ್ಕಂತ ಕೊಡುವಂತ ಮನಸ್ಸು ಎಡಗೈ ಇರ್ತಕ್ಕಂತ ಮನಸ್ಸು ಬಲಗೈಲಿ ಬರ್ತಲ ಕೊಡಬಾರ್ದಂತ ಇದು ಸಹ ಕೊಡಕ್ಕಾಗುದಿಲ್ಲ. ಅದಕ್ಕ ಮನಸ್ಸು ಬಹಳ ಚಂಚಲ. ಆ ಮನಸ್ಸನ್ನ ನಿಲ್ಲಿಸ್ಬೇಕಂದ್ರೆ ಇಂಥ ಸಚ್ಚಾರಿತ್ರ್ಯನ ಕೇಳ್ಬೇಕು ನಾವು. ಅದಕ್ಕೆ ಪೂಜ್ಯರು ಹೇಳಿದ್ರು, ಏನ್ ಹೇಳಿದ್ರು ಅಂದ್ರ ಬಹಳ ವಿಶೇಷವಾಗಿರ್ತಕ್ಕಂಥ ಸದ್ಗ್ರಂಥ ಅದು ದೇವಿ ಆ ಪುರಾಣ, ಮಹಾತ್ಮರ ಪುರಾಣ 48 ಅಧ್ಯಾಯವನ್ನು ಒಳಗೊಂಡಿರ್ತಕ್ಕಂಥ ಹೇಳಿದ್ರು ಪೂಜ್ಯರು. 48 ಮಂಡಲ ಅಂತಾರ ಅದಕ್ಕ. ದೇವಿ ಪುರಾಣದ ಪೀಠಿಕಾದ ಒಂದು ಮಾತು ಬರುತ್ತ, ಮಂಡಲರೆಡೆ ಮಂಡಲೋದಲು ಚಂಡ ಫಲ ತಾನು ಅರೆ ಮಂಡಲೋದದು ದೇವರಂದದಿ ಪೂಜ್ಯಗಳು ಕಲಿಹ ಅಂತ. ಅಂದ್ರ ಇದನ್ನ 48 ಅಧ್ಯಾಯ ಪ್ರತಿದಿನ ನೀವು ಓದಿದ್ರಿ ಅಂದ್ರ ತಪಸ್ಸು ಅಂತಕ್ಕಂಥದ್ದು. ಒಂದು ಮಂಡಲ ಅಂತಾರ, ಒಂದು ಮಂಡಲ ಅಪ್ಪಗಳು ನೋಡಿ ಎಷ್ಟು ವಿಚಾರ ಮಾಡಿ ಆ ಗ್ರಂಥವನ್ನ ನಿರ್ಮಾಣ ಮಾಡ್ಯಾರ. 48 ಅಂದ್ರೆ ಅದು ಒಂದು ತಪಸ್ಸಿದ್ದಂಗ. ದೇವಿ ಪುರಾಣದೊಳಗೂ ಸಹ 48 ದಿನ ಮಾಡೋದಕ್ಕೆ ಒಂದು ಮಂಡಲ ಪೂಜೆ ಅಂತಾರ. ಅದಕ್ಕಂತ ಸದ್ಗ್ರಂಥವನ್ನ ಹೋದ ವರ್ಷ ಲೋಕಾರ್ಪಣೆ ಆಯ್ತಂತ ಪೂಜ್ಯರು ಹೇಳಿದ್ರು. ಅದಕ್ಕೆ ಅಂಥದ್ದನ್ನ ನೀವು ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಅವ್ರ ವಾಣಿಯಿಂದ ಪುರಾಣ ಪ್ರವಚನ ಕೇಳಬೇಕಂದ್ರ ದೇವ ಕಿವಿ ಅಂತಾರ ನೋಡಿ. ದೇವಿ ಪುರಾಣ ಒಂದು ಭಾಗ ಬರುತ್ತೆ, ಹೇಳಬಹುದೇ ದೇವ ಕಿವಿಯಲ್ಲಿ ಅಂದ್ರ ಕರ್ಣಾನಂದವಾಗತಕ್ಕಂಥ ಯಾವ ಅಂದ್ರ ಪುರಾಣಗಳು ಎಂಥವು ಮಹಾತ್ಮರ ಚರಿತಾಮೃತ ಅಂತ ಚರಿತಾಮೃತವನ್ನ 15 ದಿನ ಕೇಳಿರಂದ್ರ ನೀವು ಪುಣ್ಯವಂತರು. ಯಾಕಂತಂದ್ರ ಅವರ ಮುಖದಿಂದ ಕೇಳೋದ ಒಂದು ಭಾಗ್ಯ. ಅದಕ್ಕ ಅಂತ ಚರಿತಾಮೃತವನ್ನ ನಂತರ ಇಲ್ಲಿ ಒಂದು ಅಧಿಕರಣವಾಗಿರ್ತಕ್ಕಂಥ ವಿಷಯ ಏನಂದ್ರ ಕರ್ಮವ ಕಳೆದುಳಿರನ್ನ ಅಂತ ಐತಿ. ಕರ್ಮ ಅಂತಂದ್ರ ಕಾಮ್ಯ ಕರ್ಮ ಒಂದು ಬರ್ತ, ನಿಷ್ಕಾಮ್ಯ ಕರ್ಮ ಅಂತ ಇನ್ನೊಂದು ಬರ್ತ. ಕಾಮ್ಯ ಕರ್ಮ ಅಂದ್ರ ಆಸೆ ಇಟ್ಟು ನಾವು ಭಗವತ್ ತರ್ಪಣದಿಂದ ಮಾಡತಕ್ಕಂಥದ್ದು. ನಿಷ್ಕಾಮ ಕರ್ಮ ಅಂತಂದ್ರ ದೇವ ಭಾವದಿಂದ ಮಾಡತಕ್ಕಂಥದ್ದು. ಅಂತ ನಿಷ್ಕಾಮ್ಯ ಕರ್ಮದಿಂದ ಮಾಡಿದೀವಂದ್ರ ಆ ಭಗವಂತ ನಮಗೊಲಿತಾನ, ಆ ದೇವ ನಮಗೊಲಿತಾನ, ಗುರು ಅಂತಕ್ಕಂಥ ಒಲಿತಾನ. ಮುಂದೊಂದು ಮಾತನ್ನು ಹೇಳ್ತಾರ, ದೆರೆಗೆ ಮಹಾಗುರು ವೀರನು ಬರತಾನೋ ಸೂರ್ಯನ ಸೂಚನೆಯು ತಿಳಿಯಿರನ್ನ. ಸೂರ್ಯನ ಸದೃಶ್ಯವಾಗಿರ್ತಕ್ಕಂಥ ಗುರು ಅಂತಕ್ಕಂಥವನು ಗುರು ಬರ್ತಾನಂದ್ರ ಗುರವೇ ಸರ್ವಲೋಕಾನ ಒಂದು ಮಾತನ್ನ ಹೇಳಿದ್ವಿ. ಫಸ್ಟ್ ಪ್ರಥಮದಲ್ಲಿ ಏನ್ ಹೇಳಿದ್ವಿ ಅಂದ್ರ, ಈ ಲೋಕದಲ್ಲಿ ಗುರು ಅಂತಕ್ಕಂಥ ಯಾರಂದ್ರ ಭವಹರಣ ಮಾಡ್ತಾನ. ಹಾಗಾದ್ರೆ ನಮ್ಮ ಶಂಭುಲಿಂಗ ಅವರು ಒಂದಿಷ್ಟು ಮಾತನ್ನು ಬಹಳಷ್ಟು ಹೇಳಿದ್ರು. ಎಲ್ಲಾ ದುಃಖವನ್ನ ನಿವಾರಣೆ ಮಾಡ್ಕೋಬಹುದು, ಭವಹರಣ ಮಾಡ್ಕೋಬೇಕಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಶಿವಯಜ್ಜನವ್ರು ಅಂತವ್ರಿದ್ರಷ್ಟ ಭವಹರಣ ಆಗತ್ತ. ಅಂತ ಭವಹರಣ ಮಾಡ್ತಕ್ಕಂಥ ಗುರುವಿನ ಸಾಮೀಪ್ಯದಲ್ಲಿದ್ವಿ ಅಂದ್ರ ನಮ್ಮ ಭವಹರಣ ಆಗತ್ತ. ಭವಹರಣ ಅಂತ ಅಂದ್ರ ಬಹಳಷ್ಟು ಸುಲಭವಾಗಿರ್ತಕ್ಕಂಥದ್ದು. ಗುರುಸೇವೆ ಮಾಡಿ ಆಪ್ತ ಅಂಗ ಸ್ಥಾನ ಸೇವ ಸದ್ಭಾವ ಅಂತಕ್ಕಂಥದ್ದನ್ನು ಅದನ್ನು ಬಹಳಷ್ಟು ಗುರು ಸಾಮೀಪ್ಯದಲ್ಲಿ ಮಾಡಿದವರದಾರ. ಯಾಕೆಂತಂದ್ರ ಶಿಶುನಾಳ ಶರೀಫ್ರು ಎಲ್ಲಿ ಮಾಡಿದ್ರು? ಗೋವಿಂದ ಭಟ್ರತ್ರ ಸೇವಾ ಮಾಡಿದ್ರು. ಸೇವಾ ಮಾಡಿದ ಲೋಕ ವಿಖ್ಯಾತರಾದರು. ಅದಕ್ಕ ಗುರು ಸೇವಾ ಮಾಡಿದಾಗ ಇಂಥ ಎಲ್ಲ ಫಲಗಳನ್ನ ಪಡೀಲಿಕ್ಕೆ ಆಗತ್ತ. ಅದಕ್ಕ ಅಂತ ಸಾಧು ಚಕ್ರವರ್ತಿಯವರ ಚರಿತಾಮೃತವನ್ನ ಕೇಳಿ ನಾವು ನೀವೆಲ್ಲ ಧನ್ಯರಾಗಂತಕ್ಕಂತ ಹೇಳಿ.